Hi friends, welcome to my channel GK Pariniti. ಇಂದಿನ ಭಾಗದಲ್ಲಿ 25 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಮೊದಲನೇ ಪ್ರಶ್ನೆ, ಜಂಬೋ ಎಂಬ ನಿಕ್ ನೇಮ್ ಇರುವ ಕ್ರಿಕೆಟ್ ಆಟಗಾರ ಯಾರು? ಅನಿಲ್ ಕುಂಬ್ಳೆ. ವಿಶ್ವದ ಮೊದಲ ತದ್ರೂಪಿ ಕುರಿ ಯಾವುದು? ಡಾಲಿ. ಅತ್ಯಂತ ಮೃದುವಾದ ಖನಿಜ? ಟಾಲ್ಕ್. ಅತಿ ಹೆಚ್ಚು ರಕ್ತದೊತ್ತಡ ಇರುವ ಪ್ರಾಣಿ? ಜಿರಾಫೆ. ಮಾನವ ದೇಹದ ಅತಿ ದೊಡ್ಡ ಮೂಳೆ ಎಲ್ಲಿದೆ? ತೊಡೆಯಲ್ಲಿದೆ. ದೇಶದ ಅತಿ ದೊಡ್ಡ ನಂದಿ ವಿಗ್ರಹ ಎಲ್ಲಿದೆ? ಆಂಧ್ರಪ್ರದೇಶದ ಲೇಪಾಕ್ಷಿ. ಭಾರತದ ಪ್ರಪ್ರಥಮ ಮಾಹಿತಿ ತಂತ್ರಜ್ಞಾನ ಸಚಿವ? ಪ್ರಮೋದ್ ಮಹಾಜನ್. ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಯಾವ ರಾಜ್ಯ ಹೊಂದಿದೆ? ಮಧ್ಯಪ್ರದೇಶ್. ಗಾಂಧೀಜಿ ದಕ್ಷಿಣ ಆಫ್ರಿಕಾದಲ್ಲಿ ಸ್ಥಾಪಿಸಿದ ಮೊದಲ ಆಶ್ರಮ? ಫಿನಿಕ್ಸ್. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು? ಸರೋಜಿನಿ ನಾಯ್ಡು. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ? ಸುಚೇತಾ ಕೃಪಲಾನಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ವಿಕ್ರ ಗೋಕಾಕರ ಕೃತಿ? ದ್ಯಾವಾಪೃಥಿವಿ. ದೊಡ್ಡ ಮಹಾಸಾಗರ? ಪೆಸಿಫಿಕ್. ಅತ್ಯಂತ ಚಿಕ್ಕ ಖಂಡ? ಆಸ್ಟ್ರೇಲಿಯಾ. ಅತ್ಯಂತ ದೊಡ್ಡ ಖಂಡ? ಏಷ್ಯಾ. ಅತಿ ದೊಡ್ಡ ಕ್ಷುದ್ರಗ್ರಹ? ಸೀರಿಸ್.
ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ. ಅತ್ಯಂತ ದೊಡ್ಡ ಅಣೆಕಟ್ಟು ಗ್ರ್ಯಾಂಡ್ ಕೂಲಿ. ಅತ್ಯಂತ ದೊಡ್ಡ ಬಂದರು ನ್ಯೂಯಾರ್ಕ್. ಅತ್ಯಂತ ದೊಡ್ಡ ಸಮುದ್ರ ದಕ್ಷಿಣ ಚೈನಾ ಸಮುದ್ರ. ಅತ್ಯಂತ ಆಳವಾದ ಸರೋವರ ಬೈಕಲ್. ಅತ್ಯಂತ ದೊಡ್ಡ ಸರೋವರ ಕ್ಯಾಸ್ಪಿಯನ್. ಅತ್ಯಂತ ಎತ್ತರವಾದ ಜಲಪಾತ ಏಂಜಲ್ಸ್ ಜಲಪಾತ. ಅತ್ಯಂತ ದೊಡ್ಡದಾದ ನದಿ ಅಮೆಜಾನ್. ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಆಂಡೀಸ್ ಪರ್ವತ ಶ್ರೇಣಿ. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.